ಬಂದೀನಿ. ಅವ್ರ ಗುರುಗಳಂದ್ರು, ಸಿದ್ಧಾರೂಢರು ಬಿಟ್ಟು ಬರಬಾರ್ದು, ಸಂಸಾರ ವಿಷಮ ಇರ್ತೈತಪ್ಪ, ವಿಷಮ ಸಂಸಾರವಿದು, ಕನಸಂದರಿ ಅಂತ ತಿಳ್ಕೊಂಡು ನಿಜಗುಂಡ್ರೆ ಹೇಳ್ಕೊಂಡು ಬಂದಾರ. ಇರೋದ ಸಂಸಾರ ಕಷ್ಟದೊಳಗೆ ಇರ್ತೈತಿ, ಅದನ್ನು ಸಾಗಿಸ್ಕೊಂಡು ಹೋಗ್ಬೇಕಪ್ಪ ಅಂತ ತಿಳ್ಕೊಂಡ್ರೆ, ಇಲ್ಲಪ್ಪ ನಾ ಒಲ್ಲೆ ಒಲ್ಲೆ ಅಂದವ, ನಾ ಒಲ್ಲೆ ಒಲ್ಲೆ ಅಂತ ತಿಳ್ಕೊಂಡಂದವ. ಅಂತವ ಏನಂತ ತಿಳ್ಕೊಂಡಂದ್ರ ದಿನನಿತ್ಯ ಗುರುಗಳ ಕೃಪೆಯನ್ನ ಪಡ್ಕೊಂಡ, ಸಿದ್ಧರ ಒಂದು ದೀಕ್ಷೆನ ಪಡ್ಕೊಂಡ, ಊರೊಳಗ ಹೆಂಡತಿ ಮುಂದೆ ಏನು ಹೇಳಿದ್ನಲ್ಲ, ನಾ ತಿರುಕನಾಗಿ ಭಿಕ್ಷೆ ಬೇಡ್ಕೊಂಡ ಬರ್ತೀನಿ ಅಂತ ತಿಳ್ಕೊಂಡು ಅಂದಿದ್ನಲ್ಲ, ಹಂಗ ಮನೆ ಮನೆಗೆ ಭಿಕ್ಷೆಯನ್ನ ಬೇಡಿಕೊಂಡು ಸಿದ್ಧಾರೂಢರ ಮಠಕ್ಕೆ ಹೋಗಿ ಕೊಡ್ತಿದ್ದ ನೋಡಿ. ಸಿದ್ಧಾರೂಢರ ಮಠಕ್ಕೆ ಹೋಗಿ ಕೊಟ್ಟ, ಸಿದ್ಧಾರೂಢ ಮಠಕ್ಕೆ ಕೊಟ್ಟ. ಮುಂದೊಂದು ದಿನ ಸಿದ್ಧಾರೂಢರ ಸೇವೆ ಮಾಡ್ತಿದ್ದವು, ದಿನನಿತ್ಯ ಸೇವೆ ಮಾಡವ. ಸೇವೆ ಮಾಡ್ಕೊಂತ ಮಾಡ್ಕೊಂತ ಇರುವಂಥ ಸಮಯದೊಳಗೆ ಹಿಂಗೆ ಕಾಲು ಒತ್ತಕತ್ತಿದ್ದ. ಶಯನಾ ಮಂದಿರ ಅಂತ ತಿಳ್ಕೊಂಡೈತಾರೆ ಅಲ್ಲಿ ಗುರುಗಳು ಹಿಂಗೆ ಮಲ್ಕೊಳ್ಳುವಂಥ ಶಯನಾ ಮಂದಿರ ನೋಡಿರ್ಬೇಕು ನೀವೆಲ್ಲ, ಮಲ್ಕೊಳ್ಳುವಂಥದ್ದು ಐತೆ. ಅಲ್ಲಿ ಕೂತು ಕಟ್ಟಿ ಮೇಲೆ ಯಾವಾಗಲೂ ಮಲ್ಕೊಂತಿದ್ರಂತ. ಹಿಂಗೆ ಕ ಹಿಂಗೆ ಅವ್ರ ಸ ಪಾದವನ್ನು ಹಿಂಗೆ ಒತ್ತುವಂಥ ಸಮಯದೊಳಗೆ ಎಲ್ಲಿ ಏನೋ ಗೊತ್ತಿಲ್ಲ, ಒಂದು ಘಟಸರ್ಪ ಹರಿದುಕೊಂಡು ಬಂತು. ಘಟಸರ್ಪ ಒಂದು ಹರಿದುಕೊಂಡು ಬಂತು. ಬರೋ ಬರೋದು ತಡನ ಏನಂತ ತಿಳ್ಕೊಂಡಂದ್ರ ಅವೇನು ಸೇವಾ ಮಾಡಕತ್ತಿದ್ನಲ್ಲ ಅವನು ಕಚ್ಚಿತ್ರಿ. ಕಚ್ಚಿ ಏನಂತ ತಿಳ್ಕೊಂಡಂದ್ರ ಅವ ಸುಮ್ಮನೆ ಬಿಡಲಿಲ್ಲ, ಅದನ್ನು ತೆಗೆದುಕೊಂಡು ಅದು ಹೊಡೆದು ಅದು ಆ ಕಡೆ ತೆಗೆದುಕೊಂಡು ಹೋಗಿ ಹೊಡೆದು ಸಾಯಿ ಬಡದು ಹೋಗದ. ಹೋಗದ ಬಳಿಕ ವಿಷವೆಲ್ಲ ಮೈ ಒಳಗೆ ಹೇರಿತ್ತು, ವಿಷವೇರಿತ್ತು. ಅವ ಏನಂತ ತಿಳ್ಕೊಂಡು ಯಾರ ಮುಂದೆ ಹೇಳಿಲ್ಲ. ಎಲ್ಲಿ ಸಿದ್ಧಾರೂಢರು ಏನು ಪಾದ ಇತ್ತಲ್ಲ, ಪಾದದೊಳಗನೆ ಹಿಂಗೆ ಮಲ್ಕೊಂಡಿದ್ದ. ಅವಾಗ ಎಚ್ಚರಾತ ಸಿದ್ಧಾರೂಢರಿಗೆ ಯಾರು ಅಂತಾರ, ಏ ಎದ್ದೇಳೋ ಎದ್ದೇಳೋ ಅಂತ ತಿಳ್ಕೊಂಡೊಂದು ಬಳಿಕ ಬಾಯಿ ಒಳಗೆ ಹಿಂಗೆ ನೊರೆ ಬರಾಕತ್ತಿತ್ತು, ಬುರುಗು ಬರಾಕತ್ತಿತ್ತಲ್ಲ. ಓಹೋ, ಅವರು ತಮ್ಮ ಜ್ಞಾನದ ದೃಷ್ಟಿಯನ್ನು ನೋಡ್ತಾರೆ. ನೋಡಿದ ಬಳಿಕ ಒಂದು ಹಾವು ಕಚ್ಚಿ ಹೋಗ್ಯದ ಅಂತ ತಿಳ್ಕೊಂಡು ಗೊತ್ತಾಗಿ ಅವರೊಳಗಿರ್ತಕ್ಕಂಥ ವಿಷ ಮಸ್ತಕದ ಮೇಲೆ ಅಮೃತ ಹಸ್ತವನ್ನು ಇಡ್ತಾರೆ. ಮಸ್ತಕದ ಮೇಲೆ ಅಮೃತ ಹಸ್ತವನ್ನು ಇಟ್ಟು ಏನು ಮಾಡ್ತಾರೆ, ಹಿಂಗ ಇಟ್ಟ ಬಳಿಕ ಅವನಿಗೆ ಕಚ್ಚಿರುವಂಥ ವಿಷ, ಏರಿರುವಂಥ ವಿಷವೆಲ್ಲವೂ ಕೂಡ ಸದ್ಗುರುನಾಥ ಶ್ರೀ ಸಿದ್ಧಾರೂಢರು ಯಾವಾಗ ಮಸ್ತಕದ ಮೇಲೆಯಿಂದ ಕೆಳಗೆ ಕೈ ಆಡಿಸ್ತಾರೋ ಅವನಿಗೆ ಏರುವಂಥ ವಿಷವೆಲ್ಲವೂ ಕೂಡ ಮಾಯವಾಯಿತು, ಮಾಯ ಆಯಿತು. ನೋಡಿ ಹೆಂಗಿರ್ಬೇಕು. ಅದಕ್ಕೆ ನೀನೊಲಿದರೆ ಕೊರಡು ಕೊನರುವುದಯ್ಯ ಅಂತ ತಿಳ್ಕೊಂಡು ಹೇಳ್ತಾರೆ, ನೀನೊಲಿದರೆ ಬರಡು ಹಯನುವುದಯ್ಯ ಅಂತ ತಿಳ್ಕೊಂಡು ಹೇಳ್ತಾರೆ. ಈಗಿರುವ ಸಮಯದೊಳಗೆ ಅನೇಕರು ಕೂಡ ಭಕ್ತರು ಹಿಂಗೆ ಬರ್ತಿದ್ರು, ದೂರ ದೂರದಿಂದ ಮಹಾರಾಜರು ಬರ್ತಿದ್ರು, ಮಠ ನಿರ್ಮಾಣ ಮಾಡಬೇಕಂತ ತಿಳ್ಕೊಂಡು ಎಲ್ಲರೂ ನಕಾಶವನ್ನು ತಯಾರು ಮಾಡ್ತಿದ್ರು. ತಯಾರು ಮಾಡುವ ಸಮಯದೊಳಗೆ ಆ ಮಠ ಸುಂದರವಾದ ಮಠ, ಅಂತಿಂತ ಮಠವಲ್ಲ, ಸಂಪತ್ತಿನಿಂದ ಒಡಗೂಡಿರುವಂಥ ಮಠವಾಯಿತದು. ಅನ್ನಪ್ಪ ಅನ್ನಕ್ಕೇನು ಕೊರತೆ ಆಗಲಿಲ್ಲ, ದಾಸೋಹ ಕೊರತೆ ಆಗಲಿಲ್ಲ, ಯಾರು ಕೊಡೋರೋ ಗೊತ್ತಿಲ್ಲ, ಎಷ್ಟೋ ಮಂದಿ ಹಿಂಗೆ ಕೊಡ್ತಿದ್ರು. ದಾಸೋಹ ನಿರಂತರವಾಗಿ ನಡೆಯಕತ್ತೆ ಅವತ್ತಿನ ದಿನಮಾನದಲ್ಲಿ ಶರಣರು ಹೇಳಕತ್ತಿರೋದು. ಇದು ನೂರು ನೂರು ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಇದು. ಅವತ್ತಿನ ದಿನಮಾನದೊಳಗೆ ಯಾರು ಕೊಡ್ತಿದ್ರೋ ಗೊತ್ತಿಲ್ಲ, ಎಷ್ಟು ಮಂದಿ ಕೊಡ್ತಿದ್ರೋ ಗೊತ್ತಿಲ್ಲ, ದಾಸೋಹ ಸಾವಿರ ಸಾವಿರ ಮಂದಿ ದಾಸೋಹ ಬಂದು ಪ್ರಸಾದ ಮಾಡ್ಕೊಂಡು ಹೋಗ್ತಿದ್ರಂತ. ಆದರೆ ಎಷ್ಟೋ ಮಂದಿ ಹಣವನ್ನು ಚೀಲಗಟ್ಟಲೆ ಹಣ ತಂದು ಸುರುವರಂತ, ಯಪ್ಪ ಇದು ನಿನ್ನ ಪಾದಕ್ಕಿರಲಿ ಅಂತ.
ಇದು ಪಾದಕ್ಕಿರಲಿ ಅಂತ ತಿಳ್ಕೊಂಡು ಮಠ ನಿರ್ಮಾಣ ಮಾಡಾಕತ್ತಿರು. ಮಾಡುವಂಥ ಸಮಯದೊಳಗೆ ಅದರೊಳಗೂ ಏನಂತ ತಿಳ್ಕೊಂಡು ಒಂದಿಷ್ಟು ಮಂದಿ ಎಲ್ಲರಿಗೂ ಇರ್ತಾರೆ, ಎಲ್ಲರೂ ಒಳ್ಳೆಯರಂತ ತಿಳ್ಕೊಂಡು ಇರಂಗಿಲ್ಲ. ಜಗತ್ತಿನೊಳಗೆ ಎಲ್ಲರೂ ಏನಂತ ತಿಳ್ಕೊಂಡು ಸಿದ್ಧಾರೂಢ ನಮಗೆ ಒಳ್ಳೇದು ಮಾಡ್ಯಾನ ಕರೆ, ಎಲ್ಲರಿಗೆ ಹಿಂಗೆ ಅಂತ ತಿಳ್ಕೊಂಡು ಸಿದ್ಧಾರೂಢ ಸಿದ್ಧಾರೂಢರಿಗೆ ದೃಷ್ಟಿ ಹೆಂಗ, ಸಿದ್ಧಾರೂಢ ಎಲ್ಲರೂ ನಮಗೆ ಒಂದೇ ಅಂತ ತಿಳ್ಕೊಂಡಂತಾರ. ಆದ್ರೆ ಸಿದ್ಧಾರೂಢರು ನೋಡಿದವ್ರು ಏನಂತ ತಿಳ್ಕೊಂಡಂತಿದ್ರು, ಇವನು ಯಾವಾಗ ಸಾಯಿಸೇನು ಅಂತಿದ್ರು. ಯವ್ವ ಕೆಲವಿಷ್ಟು ಮಂದಿ ಕಣ್ಣೊಳಗೆ ಏನಾಗಿತ್ತು ಅಂತ ತಿಳ್ಕೊಂಡಂದ್ರೆ ಹೆಂಗ ಅಂತ ತಿಳ್ಕೊಂಡಂದ್ರೆ, ಒಬ್ಬ ಬೌದ್ಧ ಬಿಕ್ಕು ಬಿಕ್ಕು ಅಂತ ಕರೀತಾರೆ ಅವ್ರಿಗೆ, ಬೌದ್ಧರ ಶಿಷ್ಯಂದರಿಗೆ. ಅವ್ರು ಏನಂತ ತಿಳ್ಕೊಂಡಂದ್ರ, ಬೌದ್ಧರ ಬಿಕ್ಕು ಏನಂತ ತಿಳ್ಕೊಂಡಂದ್ರ, ಒಬ್ಬ ದೊಡ್ಡ ಶ್ರೀಮಂತನಾಗಿರ್ತಕ್ಕಂಥವನು ಕರ್ಕೊಂಡು ಹೋದಂತ. ಕರ್ಕೊಂಡು ಹೋಗಿ ಮನೆ ಒಳಗೆ ಕರ್ಕೊಂಡು ಹೋದ, ಕುಂದರ್ಸಿದ. ಕುಂದರ್ಸಿದ ಬಳಿಕ ಭಾಳಷ್ಟು ಜನ ಇದ್ದರು. ನಿಂದ ಕುಂದ ನಿಂದ್ರಿಸಿದ ಬಳಿಕ ಅವಾಗ ಕೇಳಕತ್ತ ಶ್ರೀಮಂತ, ನಾನು ನಿಮ್ಮ ಕಣ್ಣಿಗೆ ಹೆಂಗೆ ಕಾಣುತ್ತೀನಿ ಅಂದ. ನಾನು ನಿಮ್ಮ ಕಣ್ಣಿಗೆ ಹೆಂಗೆ ಕಾಣುತ್ತೀನಿ ಅಂದ ಬಳಿಕ ಅವ್ರು ಹೇಳ್ತಾರ, ಬೌದ್ಧರ ಶಿಷ್ಯರಾಗಿರ್ತಕ್ಕಂಥವನು, ಬುದ್ಧನ ಶಿಷ್ಯನಾಗಿರ್ತಕ್ಕಂಥವನು ಬಿಕ್ಕು ಹೇಳುತ್ತಾನೆ ಏನಂತ ಅವನು ಹೇಳಕತ್ತಿದ, ನೀನು ನನ್ನ ಕಣ್ಣಿಗೆ ಬುದ್ಧ ಕಂಡಂಗೆ ಹಾಕಿದಿ, ಮತ್ತು ನನ್ನ ಹೆಂಡತಿ ನಿಂತುಕೊಂಡು ಅವಳು ಹೆಂಗೆ ಕಾಣುತ್ತಾಳ, ಬುದ್ಧ ಕಂಡಂಗೆ ಹಾಕಾರ, ನನ್ನ ತಮ್ಮ ಬುದ್ಧ ಕಂಡಂಗೆ ಹಾಕಾರ, ಇಲ್ಲೆಲ್ಲ ನಿಂತ್ಕೊಂಡ್ರೆ ಅವರೆಲ್ಲರೂ ಬುದ್ಧ ಕಂಡಂಗೆ ಹಾಕಾರ, ಎಲ್ಲರೂ ನನಗೆ ಬುದ್ಧ ಕಂಡಂಗೆ ಹಾಕ್ತಾರೆ. ಹಂಗಂದ ಬಳಿಕ ಅವ ಶ್ರೀಮಂತಂದ, ನೀ ಹೆಂಗೆ ಕಾಣ್ತಿ ನನಗೆ ಅಂತ ತಿಳ್ಕೊಂಡು ಗೊತ್ತಾ ನನ್ನ ಹೆಂಗೆ ಕಾಣ್ತಿ ನಾನು, ನೀನು ನನಗೆ ಹೆಂಗೆ ಕಾಣ್ತಿ ಅಂತ ತಿಳ್ಕೊಂಡಂದ್ರೆ ನೀ ಒಂದು ಹಂದಿ ನಾಯಿ ಕಂಡಂಗೆ ಹಾಕಿ ನನಗೆ ಅಂದಂತವ. ನೀವೊಂದು ಹಂದಿ ನಾಯಿ ಕಂಡಂಗೆ ಹಾಕಿ ಅಂತ ತಿಳ್ಕೊಂಡಂದ್ರೆ ದೃಷ್ಟಿ ಹೆಂಗಿರ್ತದೆ, ಕೆಲವೊಬ್ಬರದ್ದು ಬೇರೆ ಬೇರೆ ದೃಷ್ಟಿ ಇರ್ತದ. ಸಿದ್ಧಾರೂಢರ ದೃಷ್ಟಿ ಹೆಂಗಿತ್ತು ಅಂತ ತಿಳ್ಕೊಂಡಂದ್ರೆ ಎಲ್ಲರೂ ಕೂಡ ಪರಮಾತ್ಮನ ದೃಷ್ಟಿ ಇತ್ತು. ಆದ್ರೆ ಸಿದ್ಧಾರೂಢನ ನೋಡುವಂಥ ದೃಷ್ಟಿ ಎಲ್ಲರೂ ಕೂಡ ಹೆಂಗಿತ್ತು ಅಂತ ತಿಳ್ಕೊಂಡಂದ್ರೆ ಇವನನ್ನು ಯಾವಾಗ ಸಾಯಿಸೇನು ಅನ್ನುವಂಥ ದೃಷ್ಟಿ ಇತ್ತು. ಶರಣರು ಹೆಂಗಿರ್ಬೇಕು. ಅದರೊಳಗೊಬ್ಬ ಇದ್ದ, ಏನಂತ ತಿಳ್ಕೊಂಡಂದ್ರೆ ಒಬ್ಬ ಹೆಣ್ಮಗಳು ದಿನನಿತ್ಯ ಮಡಿ ಉಡಿಲಿಂದ ಎಡೆಯನ್ನು ತೆಗೆದುಕೊಂಡು ಹೋಗಿ ಸಿದ್ಧಾರೂಢ ಕೊಡ್ತಿದ್ಲು. ಹೆಣ್ಮಗಳು ಮಡಿ ಉಡಿಲಿಂದ ಹೋಗಿ ಸಿದ್ಧಾರೂಢ ಎಡೆಯನ್ನು ಕೊಡುವಂಥ ಸಮಯದೊಳಗ ಆವಲ್ಲಿರುವಂಥವನು ಸಾಧು, ಅವ ಏನ್ ತಿಳ್ಕೊಂಡನ, ಈ ಸಿದ್ಧಾರೂಢರ ವಿಷವನ್ನ ಉಣಿಸಿ ಇವರು ಸತ್ತ ಬಳಿಕ ನಾನಾ ಈ ಮಠಕ್ಕೆ ಸ್ವಾಮಿ ಆಗ್ಬೇಕು ಅಂತ, ನಾನಾ ಈ ಮಠಕ್ಕೆ ಸ್ವಾಮಿ ಆಗ್ಬೇಕಂತ ತಿಳ್ಕೊಂಡು ಹಿಂಗೆ ಅನ್ಕೊಂಡ. ನೋಡಿ ಹೆಂಗಿರ್ಬೇಕು ಶರಣರ, ಜಗತ್ತಿನೊಳಗೆ ನಾವೆಲ್ಲರೂ ನೋಡುವ ದೃಷ್ಟಿ ಹಿಂಗದ, ಆದ್ರೆ ಅವರನ್ನು ಬದುಕುವುದಕ್ಕೆಲ್ಲ ಶರಣರ ಹೆಂಗಿರ್ಬೇಕು, ಒಬ್ಬ ಪರಮಾತ್ಮನ ಸ್ವರೂಪಿ ಅಂತ ತಿಳ್ಕೊಂಡು ಪುರಾಣ ಹೇಳ್ಕೊಂತೀರಿ, ಅಂಥವರನ್ನು ಕೂಡ ಕಾಡಿಸಿರ್ತಕ್ಕಂಥ ಜನ ಸದ್ಗುರು ಸಿದ್ಧಾರೂಢರನ್ನು ಕೂಡ ಬಿಟ್ಟಿಲ್ಲ. ಅವರನ್ನು ಕೂಡ ಈ ಜಗತ್ತಿನೊಳಗ ಸುಮ್ಮನೆ ಅಂತ ತಿಳ್ಕೊಂಡಲ್ಲ, ಅವರನ್ನು ಕಾಡ್ಯಾರ ಜನ, ಸುಮ್ಮನೆ ಇರಲಿಲ್ಲ. ಅವಾಗ ಅವ ಏನಂತ, ನಾ ದಿನನಿತ್ಯ ಆ ತಾಯಿ ಹೋಗಿ ಹಿಂಗ ಬುತ್ತಿಯನ್ನು ತೆಗೆದುಕೊಂಡು ಹೋಗಿ ಮಡಿ ಉಡಿಯಿಂದ ಕೊಡುವಂಥ ಸಮಯದೊಳಗ ಆ ಹೆಣ್ಮಗಳಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟು, ತಗೋ ಈ ಒಂದು ಲಕ್ಷ ರೂಪಾಯಿ ಹಣ ತಗೋ, ಇದನ್ನು ತಗೊಂಡು ನೀ ಏನು ಉಣಿಸ್ತಿಯಲ್ಲ ಸಿದ್ಧಾರೂಢರಿಗೆ ಹೋಗಿ, ನಿನ್ನ ಮೇಲೆ ಬಹಳ ವಿಶ್ವಾಸದ ಸಿದ್ಧಾರೂಢಗ, ಅದಕ್ಕೆ ಇದನ್ನ ಸಿದ್ಧಾರೂಢಗ ಹುಣಸ್, ಒಂದು ಲಕ್ಷ ರೂಪಾಯಿ ತಗೋ, ಇದನ್ನು ಉಣಸು ಅಂತ ತಿಳ್ಕೊಂಡು ಕೊಟ್ಟು. ಆ ಹೆಣ್ಮಗಳು ಹಣದ ಹಾಸಿಗೆ ಬಿದ್ದಲ್ರಿ. ನಮ್ಮಪ್ಪ ಸಿದ್ಧಾರೂಢನ ನಾನು ಹಿಂಗ ಇಲ್ಲಿವರೆಗೆ ಉಣಿಸ್ಕೊಂಬಂದಿನಿ, ನನಗೆಲ್ಲ ಒಳ್ಳೇದು ಮಾಡ್ಯಾನ ಸಿದ್ಧಾರೂಢ ಅಂತ ತಿಳ್ಕೊಂಡು ಅನ್ನುವಂಥ ಭಾವನೆ ಬರಲಿಲ್ಲ. ನನ್ನ ಜೀವನ ಪ್ರಾಣವನ್ನ ನನ್ನ ಮನೆತನವನ್ನ ಉಳಿಸಿದ್ದಾಳೆ ಉಳಿಸಿದ್ದಾನೆ ಸಿದ್ಧಾರೂಢ ಅಂತ ತಿಳ್ಕೊಂಡು ಅನ್ನುವಂಥ ಭಾವನೆ ಬರಲಿಲ್ಲ. ಹಣವೇ ಅವಳ ಕಣ್ಣ ಮುಂದೆ ಬಂದು ನಿಂತುಕೊಂಡಿತ್ತು. ಹಣವೇ ನನಗೆ ಅವಳಿಗೆ ಮುಖ್ಯವಾಗಿ ನಿಂತುಕೊಂಡಿತ್ತು. ಈ ಹಣನ ತಗೊಂಡು ಸಿದ್ಧಾರೂಢನ ಸಾಯಿಸಿದ್ರೆ ನನಗೆ ಹಣ ಸಿಗುತ್ತಲ್ಲ ಅಂತ ತಿಳ್ಕೊಂಡಂದ್ಲು. ಮುಂದೆ ಏನಾಗುತ್ತೆ ನನ್ನ ಪರಿಸ್ಥಿತಿ ಅಂತ ತಿಳ್ಕೊಂಡು ಗೊತ್ತಾಗಲಿಲ್ಲ ಅವಳಿಗೆ. ಅವಾಗ ಬುತ್ತಿ ಒಳಗೆ ತಂದಾಳ, ತಂದು ಮುಂದಿಟ್ಟಂದಂತ, ಯಪ್ಪ ಈ ಪ್ರಸಾದವನ್ನು ಸ್ವೀಕಾರ ಮಾಡು ಅಂತಾಳ. ಯವ್ವ ವಿಷವನ್ನ ತಂದಿರುವಂಥದ್ದು, ವಿಷವನ್ನ ತುಂಬಿಕೊಟ್ಟು ಹಿಂಗಿಟ್ಟಾಳ. ಹಿಂಗಿಟ್ಟು ಏನಂತಾಳ, ಯಪ್ಪ ಈ ಪ್ರಸಾದವನ್ನು ಸ್ವೀಕಾರ ಮಾಡು ಅಂತ ತಿಳ್ಕೊಂಡ ಬಳಿಕ ಒಂದು ತುತ್ತನ್ನ ಹಿಂಗೆ ಸ್ವೀಕಾರ ಮಾಡ್ತಾಳೆ. ಶರಣ್ರೆ ನೆನಪಿಟ್ಟುಕೋರಿ, ಹಿಂಗೆ ಒಂದು ತುತ್ತನ್ನ ಹಿಂಗೆ ಕೈ ಒಳಗೆ ಹಿಡಿದುಕೊಂಡು ನನ್ನ ಸಿದ್ಧಾರೂಢರು ಅಂತಾರ, ಅವ್ರಿಗೆಲ್ಲದೂ ಗೊತ್ತೈತಿ. ಶರಣ್ರ ನಮ್ಮ ಮನಸ್ಸಿನಾಗ ಏನೈತೆ ಅಂತ ತಿಳ್ಕೊಂಡು ಗೊತ್ತದ, ಆ ಬುತ್ತಿ ಒಳಗೆ ಏನು ಕಲ್ತೈತೆ ಅಂತ ತಿಳ್ಕೊಂಡು ಕೂಡ ಗೊತ್ತದ. ಬುತ್ತಿ ಒಳಗ ವಿಷ ತುಂಬಿರುವಂಥ ಬುತ್ತಿ ಅದ, ವಿಷ ತುಂಬಿರುವಂಥದ್ದು ಐತಿ ಈ ಪ್ರಸಾದ. ಅವ್ವಾ ಅವಾಗ ಅವ್ರಂತಾರ, ಹೇ ಪರಮಾತ್ಮ, ನೀನೇ ವಿಷವನ್ನ ಕುಡಿದವನು, ನೀನು ಅಮೃತ ಹಿಮಾಲಯ ಇದರ ಅಮೃತವನ್ನ ನೀನು ಏನಂತ ತಿಳ್ಕೊಂಡ ವಿಷವನ್ನ ಕುಡಿದವನು. ಅಸುರರು ಸುರರು ಹಿಂಗ ಮಂದಾರ ಪರ್ವತದಲ್ಲಿ ಹಿಂಗ ಇರುವಂಥ ಸಮಯದೊಳಗ, ಆ ಸಮುದ್ರವನ್ನು ಮಥನ ಮಾಡುವಂಥ ಸಮಯದೊಳಗ ವಿಷವನ್ನೂ ಕೂಡ ನೀನು ಸ್ವೀಕಾರ ಮಾಡಿರ್ತಕ್ಕಂಥವನು, ನಿನ್ನಂಥವನಿಗೆ ಬಿಟ್ಟಿಲ್ಲ ಅಂದ ಬಳಿಕ ನನ್ನಂಥವನ ಪಾಡೇನಪ್ಪ, ನಾನು ಪ್ರಾರಬ್ಧಕ್ಕಾಗಿ ಹುಟ್ಟಿ ಬಂದೀನಿ, ಏನಾಗುತ್ತಾ ಆಗಲಿ ನನ್ನಪ್ಪ, ಈ ವಿಷವನ್ನು ನಾನು ಸ್ವೀಕಾರ ಮಾಡ್ತೀನಿ ಅಂತ ತಿಳ್ಕೊಂಡು ಒಂದು ತುತ್ತು ತಗೊಂಡು ಪ್ರಾರಬ್ಧ ಕರ್ಮ ಇದನ್ನು ಉಣ್ಲಿಲ್ಲ ಅಂತ ತಿಳ್ಕೊಂಡು ಇದನ್ನು ಉಣ್ಣಾ ಸಲುವಾಗಿ ನಾ ಮತ್ತೆ ಒಳ್ಳೆ ಹುಟ್ಟಿ ಬರಬೇಕಾಕೈತಿ ಈ ತುತ್ತು ಉಣ್ಣಾಕ ಸಲುವಾಗಿ. ಶರಣರು ಹೆಂಗಂತಾರೆ, ಈ ವಿಷವ ತುಂಬಿರುವಂಥ ಒಂದು ತುತ್ತು ಅನ್ನವನ್ನ ನಾವು ಉಣ್ಲಿಲ್ಲ ಅಂತ ತಿಳ್ಕೊಂಡ್ರೆ ನನಗೆ ಗೊತ್ತೈತಿ, ಇದ್ರೊಳಗೆ ನನಗೆ ವಿಷವನ್ನ ತುಂಬ್ಯದ ಅಂತ ತಿಳ್ಕೊಂಡು ಗೊತ್ತದ, ಇದನ್ನು ನಾವು ಉಣ್ಲಿಲ್ಲ ಅಂತ ತಿಳ್ಕೊಂಡ್ರೆ ಮರಳಿ ನಾನು ಹುಟ್ಟಿ ಬರಬೇಕು, ಈ ಒಂದು ತುತ್ತಿನ ಸಲುವಾಗಿ ನಾನು ಹುಟ್ಟಿ ಬರ್ಬೇಕಾಕೈತಿ. ಅದಕ್ಕೆ ನಾನು ಹುಂಡ ಉಣ್ತೀನಿ ಒಂದು ತುತ್ತು ಅಂತ ತಿಳ್ಕೊಂಡು ಹಿಂಗೆ ಹುಂಡ ಊಟ ಮಾಡಿದ ಬಳಿಕ ಸಿದ್ಧಾರೂಢರು ಹೇಳ್ತಾರ, ನೋಡಮ್ಮ ಇದನ್ನು ಯಾರಿಗೆ ಗೊತ್ತಾಗಲಾರ್ದಂಗ ಎಲ್ಲರ ಹೋಗಿ ಮಣ್ಣಾಗ ಮುಚ್ಚಿ ಬಾ. ಆಕಿ ಗೊತ್ತಾಗ್ಬಿಡ್ತು, ಸಿದ್ಧಾರೂಢರಿಗೆ ಗೊತ್ತಾತಿದ ಅಂದ್ಲಾಕಿ. ಸಿದ್ಧಾರೂಢರಿಗೆ ಗೊತ್ತಾತಿದ ಅಂತ ತಿಳ್ಕೊಂಡು ಅನ್ಕೊಂತಾಳ, ಕಣ್ಣೊಳಗ ನೀರು ತರ್ತಾಳ. ಇದನ್ನ ಯಾರಿಗೂ ಕೂಡ ಗೊತ್ತಾಗಲಾರ್ದಂಗ ಎಲ್ಲಿ ಕಾಗಿ ನರಿ ಇರಲಾರ್ದ ಜಾಗದೊಳಗೆ ಹೋಗಿ ಇದನ್ನ ಮಣ್ಣೊಳಗೆ ಮುಚ್ಚಿ ಬಾ, ಅಕಸ್ಮಾತ್ ಯಾವ್ದು ಪ್ರಾಣಿ ತಿಂದ್ರೆ ಪ್ರಾಣಿ ಸಾಯ್ತವ, ಇದನ್ನು ಮುಚ್ಚಿ ಬಾ ಮೊದಲು ಅಂತ ತಿಳ್ಕೊಂಡಂತಾರ. ನೋಡಿ, ಅವರಿಗೆ ಗೊತ್ತಿಲ್ಲದ ಇರ್ತಕ್ಕಂಥದ್ದು ಯಾವುದು ಇಲ್ಲ ಅಂತ ತಿಳ್ಕೊಂಡಿಲ್ಲ, ಗೊತ್ತದ. ಹಿಂಗ ಸ್ವೀಕಾರ ಮಾಡ್ತಾರ. ಸ್ವೀಕಾರ ಮಾಡಿದ ಬಳಿಕ ಹೆಣ್ಮಗಳಿಗೆ ಹೇಳ್ತಾರ, ನೋಡವಾ ಹೋಗಿ ಮಣ್ಣೊಳಗ ಮುಚ್ಚಿ ನೀವು ಹೋಗಂತ ತಿಳ್ಕೊಂಡು, ಇಲ್ಲ ಅಂದ್ರ ನಿನ್ನನ್ನು ಇಲ್ಲಿರ್ತಕ್ಕಂಥವ್ರು ಯಾರು ಬಿಡಂಗಿಲ್ಲ, ನಿನ್ನ ಹೊಡೆದು ಸಾಯಿಸ್ತಾರ, ನೀ ಇರಬೇಡ ಹೋಗು ಅಂತ ತಿಳ್ಕೊಂಡಂದ್ರು. ಆ ತಾಯಿಗೆ ವಿಷವನ್ನು ಕೊಟ್ಟಾಳ. ವಿಷ ಕೊಟ್ಟಿರ್ತಕ್ಕಂಥ ತಾಯಿಗೆ ಹೇಳುತ್ತಾಳ, ಹೊಡೆದು ಬಡ್ದು ಸಾಯಿಸ್ತಾರ ನಿನ್ನ, ಹೋಗಿಬಿಡು ನೀನು ಅಂತ ತಿಳ್ಕೊಂಡಂದ್ರು ನೋಡು. ಹಾಂ, ನನಗೆ ವಿಷ ಇಟ್ಟಿದ್ ನೀನು, ನನಗೆ ಇಂಥದ್ದು ಮಾಡಿದ್ ನೀನು ಅಂತ ತಿಳ್ಕೊಂಡು ಅನ್ಲಿಲ್ಲ. ಶರಣರ ಯಾರು ವಿಷವನ್ನು ಕೊಟ್ಟಾರ ಅವರನ್ನು ಕೂಡ ಆಗ ಸಿದ್ಧಾರೂಢರು ಕ್ಷಮಿಸುವಂಥ ಗುಣ, ಅವಳಿಗೆ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಭಾವಿಸುವಂಥ ಗುಣ ಎಂಥದ್ದು. ಸ್ವೀಕಾರ ಮಾಡಿದರು. ಯಾವಾಗ ಆ ವಿಷವೆಲ್ಲವೂ ಕೂಡ ಸ್ವೀಕಾರ ಮಾಡಿದರು. ಸ್ವೀಕಾರ ಮಾಡಿದ ಬಳಿಕ ಮೈ ಒಳಗೆ ಸಂಕಟ ಆಗಕತ್ತಿತ್ತು, ಬಾಯಿ ಒಳಗೆ ರಕ್ತ ಬೀಳಕತ್ತಿತ್ತು. ಎಲ್ಲರೂ ಓಡಿ ಬಂದ್ರಂತ, ಸಿದ್ಧಾರೂಢರು ಏನಾತು ಏನಾತು ಯಾರು ಏನಾತು ಏನಾತು, ಎಲ್ಲರೂ ಹಿಂಗೆ ಗಾಬರಿ ಆದ್ರಂತ. ಯಾರ ಬುತ್ತಿಯನ್ನು ಕೊಟ್ಟು ಹೋಗಿತ್ಲಲ್ಲ ಆ ತಾಯಿ, ಬುತ್ತಿ ಕೊಟ್ಟು ಇನ್ನೇನು ಮಣ್ಣಾಗ ಮುಚ್ಚಿ ಹಿಂಗೆ ಹೊಂಟಿದ್ಲ ಮನೆಗೆ ಹೋಗ್ಬೇಕಾದ್ರೆ ಹಿಂದ ಯಾರೋ ಬೆನ್ನ ಹತ್ಕೊಂಡು ಬಡಿಯಾಕತ್ತಾರ ನನ್ನ ಅಂತ ತಿಳ್ಕೊಂಡು ಓಡಾಡಕತ್ತಿಲ್ಲಂತ. ಯವ್ವ ಹುಚ್ಚಿಡಿತಕ್ಕಿಗೆ ಏನನ್ನ ಹೊಡಿತಾರ, ನನ್ನ ಬಡಿತಾರ, ಯಾವ ಯಾರ ಬಂದು ಬಡಿಯಾಕತ್ತಾರ ಅಂತ ತಿಳ್ಕೊಂಡು ಹುಚ್ಚು ಹಿಡಿಯಕತ್ತೇವು. ಹುಚ್ಚು ಹಿಡಿದು ಊರು ತುಂಬ ಓಡಾಡಕತ್ತಿಲ್ಲಂತ, ಊರು ತುಂಬ ಓಡಾಡಕತ್ತಿಲ್ಲಂತ. ಆಮೇಲೆ ಎಲ್ಲರಿಗೂ ಗೊತ್ತಾತಂತ ಇವಳೇ ವಿಷವನ್ನು ಕೊಟ್ಟವಳು ಅಂತ ತಿಳ್ಕೊಂಡು ಗೊತ್ತಾಗ್ಯದ. ಆದರೂ ಕೂಡ ಎಲ್ಲರೂ ಏನಂತ ತಿಳ್ಕೊಂಡು ಸಿದ್ಧಾರೂಢರು ಹಿಂಗ ಉಳಿಯುವುದು ಕಠಿಣ ಅಂತ ತಿಳ್ಕೊಂಡು ಅನ್ನಕತ್ತಿದ್ರು. ಬಾ ಮೈ ಅಂತ ಮೈ ಏನಂತ ತಿಳ್ಕೊಂಡ್ರೆ ಹಸಿರು ಗಟ್ಟಿತಂತ. ಎಂಥ ವಿಷವಿರಬೇಕು, ಮೈ ಅಂತ ಮೈ ಎಲ್ಲ ಹಸಿರು ಆಗಿತ್ತಂತ. ಅವಾಗ ವೈದ್ಯರು ಬಂದ್ರಂತ. ಅಲ್ಲಿ ಒಂದಿಷ್ಟು ಮಂದಿ ವೈದ್ಯರು ಬಹಳ ಸಿದ್ಧಾರೂಢರು ಭಾಳ ಪ್ರೇಮ, ಸಿದ್ಧಾರೂಢ ಹತ್ರ ಬಂದು ನೋಡ್ತಾರ. ನೋಡಕತ್ತಿದ್ರು, ಅಯ್ಯೋ ಶಿವ ಶಿವ, ಸಿದ್ಧಾರೂಢ ಉಳಿಯುವ ಸ್ಥಿತಿ ಒಳಗಿಲ್ಲ ಅಂತ ತಿಳ್ಕೊಂಡಂದ್ರಂತ. ಆದ್ರೆ ಸಿದ್ಧಾರೂಢರು ಮನೋಧೈರ್ಯ ಅಂತ ಕರೀತಾರ, ಅವರಲ್ಲಿ ಆತ್ಮಧೈರ್ಯ ಅಂತ ತಿಳ್ಕೊಂಡಿತ್ತು. ನನಗೆ ಭಗವಂತ ಇಷ್ಟು ವರ್ಷಗಳ ಆಯುಷ್ಯ ಕೊಟ್ಟಾನ, ಆ ಆಯುಷ್ಯವನ್ನು ಮುಗಿಯುವ ತನಕ ನಾನು ಹೋಗೋದಿಲ್ಲ ಅಂತ ತಿಳ್ಕೊಂಡು ಮನೋಧೈರ್ಯ ಬಿತ್ತವರಿಗೆ. ಅವರು ಹೇಳ್ತಾರ, ನಾನು ಇಪ್ಪತ್ತೊಂದು ದಿನಗಳ ಪರ್ಯಂತರ ನನ್ನನ್ನು ಯಾರೂ ಕೂಡ ಮಾತನಾಡಿಸ್ಬೇಡ್ರಿ ಅಂತ ತಿಳ್ಕೊಂಡು ಶಹೀನಾ ಮಂದಿರದೊಳಗೆ ಅಲ್ಲೇ ಮಲ್ಕೊಂಡ್ರೆವ. ಊಟಿಲ್ಲ, ನೀರಿಲ್ಲ, ನಿದ್ದಿಲ್ಲ, ಹಿಂಗೆ ಮಲ್ಕೊಂಡವ್ರು ಹಿಂಗೆ ಮಲ್ಕೊಂಡ್ರಂತ. ಮೈ ಅಂತ ಮೈಯ ಹಸಿರುಗಟ್ಟಿತ್ತಂತ ಡಾಕ್ಟ್ರ್ ಹೇಳಿದ್ರಂತ. ಇವರು ಉಳಿಯುವುದು ಕಷ್ಟವಿದೆ ಅಂತ ತಿಳ್ಕೊಂಡು ಎಲ್ಲರೂ ಹೇಳಿ ಹೋಗಿದ್ರಂತ. ಇವರು ಉಳಿಯುವುದು ಕಷ್ಟವಿದೆ ಅಂತ ತಿಳ್ಕೊಂಡು ಹೇಳಿ ಹೋಗಿರುವಂಥ ಸಮಯದೊಳಗ, ಆ ಕ್ಷಣದೊಳಗ ಈ ಬಾಯಿ ಇಂತಲ್ಲೇ ಕುತ್ತಿಗೆ ಹತ್ರ ಕೊರಳತ್ರ ಇಷ್ಟು ದಮ್ಮ ಬಾತಿತ್ತಂತ. ಇಷ್ಟು ದಮ್ಮ ಭಾವ ಬಂತಂತ. ಭಾವ ಬಂದಿರುವ ಸಮಯದೊಳಗ ಹಿಂಗ ಮಲ್ಕೊಂಡಿರುವ ಸಮಯದೊಳಗ ಬಾಯಾಗಿಂದ ಜೊಲ್ಲು ಬೀಳ್ತಿತ್ತಂತ್ರಿ. ಒಂದು ಕೆಂಪುಟ್ಟಿಗಟ್ಲೆ ಜೊಲ್ಲು ಬೀಳ್ತಿತ್ತಂತ ನೋಡ್ರಿ. ಕೆಂಪುಟ್ಟಿ ಕೆಂಪುಟ್ಟಿಗಟ್ಲೆ ಜೊಲ್ಲು ಬೀಳೋದಂತ, ಹಿಂಗೆ ಜೊಲ್ಲು ಬೀಳ್ತಿತ್ತಂತ.
ಇಪ್ಪತ್ತೊಂದು ದಿನಗಳ ಪರ್ಯಂತರ ಊಟಿಲ್ಲ ನೀರಿಲ್ಲದೆ ಹಿಂಗ ಮಲ್ಕೊಂಡ್ರು. ಎಲ್ಲರೂ ಹೇಳಿದರು ಸಿದ್ಧಾರೂಢರು ನಮ್ಮನ್ನು ಕೈ ಬಿಟ್ಟು ಹೊಂಟಾರ ಅಂತ ತಿಳ್ಕೊಂಡು ಅಂತಿದ್ರು. ಶರಣರ ನೆನಪಿಟ್ಟುಕೋರಿ, ಅವ್ರ ಆಯುಷ್ಯ ಗಟ್ಟಿತ್ತು. ಅವರು ಏನಂತ ತಿಳ್ಕೊಂಡ್ರೆ ಇಪ್ಪತ್ತೊಂದು ದಿನಗಳ ಪರ್ಯಂತರ ಆ ಶಯನಾ ಮಂದಿರದೊಳಗೆ ಶಿವನ ಧ್ಯಾನವನ್ನೇ ಮಾಡ್ಕೊಂತ ಅವರು ಯಾಕೆ ಉಳ್ಕೊಂಡ್ರಪ್ಪ ಅಂತ ತಿಳ್ಕೊಂಡ್ರು ಶರಣರ ನೆನಪಿಟ್ಟುಕೋರಿ. ನಮಗ ಏನಂತ ತಿಳ್ಕೊಂಡು ಎಷ್ಟೋ ಮಂದಿ ಇಲ್ಲೆಲ್ಲರೂ ಕೂಡ ಎಷ್ಟೋ ಮಂದಿ ಜಗತ್ತಿನೊಳಗೆ ವಿಷವನ್ನು ಕುಡಿದು ಬದುಕಿಲ್ಲ. ನೆನಪಿಟ್ಟುಕೋರಿ, ಬದುಕಿಲ್ಲ. ಯಾಕೆ ಬದುಕಿಲ್ಲ ಅಂತ ತಿಳ್ಕೊಂಡಂದ್ರೆ ಅವರಿಗೆ ನಮಗ ಅವು ಸಿದ್ಧಾರೂಢರಿಗೆ ಅವ್ರಿಗೆ ಯಾಕೆ ಬದುಕಲಿಲ್ಲ ಅಂತ ತಿಳ್ಕೊಂಡ್ರೆ ಸಿದ್ಧಾರೂಢರಲ್ಲಿ ಒಂದು ಶಕ್ತಿ ಇತ್ತು. ಎಂಥ ಶಕ್ತಿ ಅಂತ ತಿಳ್ಕೊಂಡಂದ್ರೆ ಈ ಜೀವ ಹೋಗುತ್ತಲ್ಲ, ಹೋಗುವಂಥ ಸಮಯದೊಳಗೆ ಆ ಜೀವವನ್ನು ಪಶ್ಚಿಮ ಶಿಖಾ ಚಿಕ್ಕರದಲ್ಲಿ ಒಂದು ಬ್ರಹ್ಮರಂಧ್ರದಲ್ಲಿ ಪುರ ಪುರಾತತಿ ನಾಡಿ ಅಂತ ತಿಳ್ಕೊಂಡು ಒಂದು ನಾಡಿ ಐತ್ರಿ. ಪುರ ಪುರಿತತಿ ನಾಡಿ ಅಂತ ತಿಳ್ಕೊಂಡು ಒಂದು ನಾಡಿ ಐತಿ. ಈ ಜೀವವನ್ನು ಬ್ರಹ್ಮರಂಧ್ರದಲ್ಲಿ ತೆಗೆದುಕೊಂಡು ಹೋಗಿ ಬಿಡ್ತಿದ್ರಂತೆ. ಆ ಜೀವವನ್ನು ಬ್ರಹ್ಮರಂಧ್ರದಲ್ಲಿ ತೆಗೆದುಕೊಂಡು ನಿಲ್ಲಿಸಿದಾಗ ಅದು ಮತ್ತೆ ಸ್ವಲ್ಪ ಹೊತ್ತು ಆದ ಬಳಿಕ ಮತ್ತೆ ಒಳ್ಳೆ ತರ್ತಿದ್ರಂತವ್ರು. ಅವ್ರಿಗಂಥ ಶಕ್ತಿ ಇತ್ತು. ಜೀವ ತೆಗೆದುಕೊಂಡು ಬರೋದು ಶಕ್ತಿ ಇತ್ತು, ಮತ್ತು ಕ ಹೋಗೋದು ಶಕ್ತಿ ಇತ್ತು. ಪುರಿತತಿ ನಾಡಿ ಅಂತ ತಿಳ್ಕೊಂಡು ಬ್ರಹ್ಮರಂಧ್ರದಲ್ಲಿ ಒಂದು ನಾಡಿ ಅದು, ಜೀವನಾಡಿ. ಅದನ್ನು ತಗೊಂಡೋಗಿ ಅಲ್ಲಿ ನಿಂದಿರಿಸ್ಬಿಟ್ರೆ ಅಂತ ತಿಳ್ಕೊಂಡ್ರೆ ಈ ಶರೀರಕ್ಕೆ ಏನಾಗಿರ್ತದೆ ಅಲ್ಲಿ ತನಕನೂ ಕೂಡ ಆರಾಮಾಗಿ ಅದೆಲ್ಲ ಶರೀರ ತನ್ನ ಸ್ವಚ್ಛ ಆಗೋವರೆಗೆ ಇರ್ತಿತ್ತಂತ. ಹಂಗೆ ಇಪ್ಪತ್ತೊಂದು ದಿನಗಳ ಪರ್ಯಂತ ನಾನು ಯಾರೂ ಮುಟ್ಟಬೇಡ್ರಿ, ನಾನು ಯಾರೂ ಹತ್ರ ಬರಬೇಡಿ ಅಂತ ತಿಳ್ಕೊಂಡು ಅಂದಾಗ ಹಿಂಗೆ ಮಲ್ಕೊಂಡ್ರು ಹಿಂಗೆ ಮಲ್ಕೊಂತಿದ್ರಂತ. ಹಿಂಗೆ ಬಾಯಿ ಒಳಗೆ ಜೊಲ್ಲು ಕೆಂಪುಟ್ಟಿಗಟ್ಟಲೆ ಬರ್ತಿತ್ತಂತ, ಪುಟ್ಟಿ ಪುಟ್ಟಿಗಟ್ಟಲೆ ಬರೋದಂತ. ಎಲ್ಲರೂ ಹಿಂಗೆ ಅಂತಿದ್ರು. ಇಪ್ಪತ್ತೊಂದು ದಿನಗಳಾದ ಬಳಿಕ ಸಿದ್ಧಾರೂಢರು ಮತ್ತೆ ಆರಾಮಾದ್ರು ಶರಣರು. ಸಿದ್ಧಾರೂಢರು ಆರಾಮಾದರು. ಆರಾಮಾದ ಬಳಿಕ ಮತ್ತೆ ಸುಧಾರ್ಸಕ್ಕೆ ಮತ್ತೊಂದು ಎರಡು ಮೂರು ತಿಂಗಳ ಪರ್ಯಂತರ ಆಯಿತು. ಅವಾಗ ಮತ್ತೆ ಮೊದಲಿನಂತೆ ಆದ್ರಂತ. ಮತ್ತೆ ಮೊದಲಿನಂತೆ ಆದಾಗ ಸಿದ್ಧಾರೂಢರ ಹತ್ರ ಭಾಳ ಜನ ಹಿಂಗೆ ಬರ್ತಿದ್ರು. ಬರುವಂಥ ಸಮಯದೊಳಗೆ ಏನಂತ ತಿಳ್ಕೊಂಡಂದ್ರೆ ಶರಣರ ಯಾರೋ ಬಂದು ಹೇಳಿದ್ರಂತ, ಏನಂತ, ಯಪ್ಪ ನಿನಗೆ ವಿಷ ಕೊಟ್ಟವಳು ಹಿಂಗೆ ಹುಚ್ಚು ಹಿಡಿದು ಅಡ್ಡಾಡಕತ್ತಾಳ ಅಂತ. ನಿನಗೆ ವಿಷವನ್ನ ಕೊಟ್ಟವಳು, ವಿಷವನ್ನ ನೀಡಿದವಳು ನಿನಗೆ ಹುಚ್ಚು ಹಿಡಿದು ಅಡ್ಡಾಡಕತ್ತಾಳಪ್ಪ ಅಂತ ತಿಳ್ಕೊಂಡ ಬಳಿಕ ಆಕಿನ ಕರ್ಕೊಂಡು ಬರಲಿ ಅಂತ ತಿಳ್ಕೊಂಡ್ರಂತ. ಕರ್ಕೊಂಡು ಬರಲಿ ಅಂತ ತಿಳ್ಕೊಂಡ ಬಳಿಕ ಆಕಿನ ಸಾಯಿಸುವುದಕ್ಕಲ್ಲ, ಆಕಿನ ಕೊಲ್ಲುವುದಕ್ಕಲ್ಲ, ಯಾರು ವಿಷವನ್ನ ಕೊಟ್ಟಾಳ ಹುಚ್ಚಿಯಾಗಿ ಅಡ್ಡಾಡಕತ್ತಾಳಲ್ಲ ಕರೆದುಕೊಂಡು ಬನ್ನಿ ಅಂತ ತಿಳ್ಕೊಂಡ ಬಳಿಕ ಸಿದ್ಧಾರೂಢರ ಪಾದಕ್ಕೆ ಹಾಕ್ತಾರ. ಸಿದ್ಧಾರೂಢರು ಹುಚ್ಚಿಯಾಗಿ ತಿರುಗುವಂತ ಹುಚ್ಚಿಗೆ ಆ ಒಂದು ಮಸ್ತಕದ ಮೇಲೆ ತಮ್ಮ ಅಮೃತವನ್ನು ಅಷ್ಟವನ್ನಿಟ್ಟ ಬಳಿಕ ಅವಳಿಗಿರುವಂಥ ಹುಚ್ಚುವನ್ನು ತೊಲಗಿ ಹೋಗಿತ್ತಂತ. ನೋಡಿ ಹೆಂಗಿರಬೇಕು ಹುಚ್ಚನ್ನು ಕಳೆದಿರ್ತಕ್ಕಂಥವರು ನೋಡಿ, ಯಾರು ವಿಷವನ್ನು ಕೊಟ್ಟಾರ ಅವರು ಹುಚ್ಚ ಕಳೆದ್ರಂತ. ನಮ್ಮ ನಿಮ್ಮಂಥವ್ರು ಸಾಮಾನ್ಯ ಮನುಷ್ಯರಾದ್ರೆ ನಾವೇನಂತೀವಿ ಅವ, ನಮಗೆ ಯಾರಾದ್ರೂ ಅಲ್ಲಾದವರು ಒಂದು ಮಾತಂದ್ರೆ ಸಾಯ ತನಕ ಅವ್ರ ಅಂಗಳದಾಗ ಹೆಜ್ಜೆ ಅಡಗಲ್ಲ ನಾವು.
ಹಾಂ, ನಮಗೇನಾರ ಅಂದಿದ್ರ ಅಂತ ತಿಳ್ಕೊಂಡು ಸತ್ತಿನ ಹಿಂಗಂತೀವಿ ನಾವು. ಶರಣರ ಸಿದ್ಧಾರೂಢರು ಹಂಗಲ್ಲ. ಅವ್ರು ಏನಂತ ತಿಳ್ಕೊಂಡಂದ್ರೆ ಪ್ರೀತಿಸಿದವರನ್ನ ಪ್ರೀತಿಸುವುದು ಮಾನವನ ಕೆಲಸ. ಪ್ರೀತಿಸಿದವರು ಪ್ರೀತಿಸಿದ ಪ್ರೀತಿಸಿದವನ್ನ ಪ್ರೀತಿಸುವುದು ಇದು ಮಾನವ. ಪ್ರೀತಿಸಿದವರನ್ನು ಪ್ರೀತಿಸುವನು ಮಹಾಮಾನವ, ದ್ವೇಷಿಸುವವರನ್ನ ಪ್ರೀತಿಸಿದವನು ದೇವಮಾನವ ಅಂತ ತಿಳ್ಕೊಂಡು ಕರ್ಕೊಂಡು ಬರುತ್ತಾರೆ. ಇಲ್ಲೇನಂತ ತಿಳ್ಕೊಂಡಂದ್ರ ಯಾರು ವಿಷವನ್ನ ಕೊಟ್ಟಾರ, ದ್ವೇಷವನ್ನ ಕೊಟ್ಟಾರ, ದ್ವೇಷದಿಂದ ಕೊಟ್ಟು ಕೊಟ್ಟಿರ್ತಕ್ಕಂಥವ್ರನ್ನ ಪ್ರೀತಿಸಿದವರು ದೇವಮಾನವ ಅಂತ ಕರ್ಕೊಂಡ್ಬರ್ತಾರೆ ಶರಣರ. ನೋಡಿ ಹೆಂಗಿರ್ಬೇಕು. ನಾವು ಹಂಗಲ್ರಿ, ಹಂಗಲ್ಲ. ಯಾರೋ ಒಂದು ಮಾತಂದ್ರಂತ, ಏನಂತ ಹಿಂಗಂತ ತಿಳ್ಕೊಂಡಂದ್ರಂತ, ಕನ್ಯಾ ಕೊಟ್ಟಿದ್ದ, ಕನ್ಯಾ ಕೊಟ್ಟಿದ್ದಂತ್ರಿ. ಕನ್ಯಾ ಕೊಟ್ಟು ನಾಲ್ಕು ವರ್ಷ ಐದು ವರ್ಷ ಆತು, ಆ ಹೆಣ್ಮಗಳ ಕಳಿಸಿದ್ದಿಲ್ರಿ ತವ್ರ ಮನೆಗೆ. ಯಾರೋ ಹಿಂಗೆ ಹೇಳಿದ್ರಂತ, ನೋಡಪ್ಪ ಜಗತ್ತಿನೊಳಗೆ ಏನದ, ಹುಟ್ಟಿ ಬಂದಿ ಬಂದ ಬಳಿಕ ಎಲ್ಲರೂ ಕೂಡ ಪ್ರೀತಿಯನ್ನು ಕರೆಕೊಂಡಿರೋದು, ಪ್ರೀತಿಯನ್ನು ಹಿಡ್ಕೊ ಇಟ್ಕೊಂಡು ಹೋಗೋದು. ಅದಕ್ಕೆ ಬನ್ನಿ ಹಬ್ಬ ಏನಂತ ತಿಳ್ಕೊಂಡಂದ್ರೆ ಬನ್ನಿ ಹಬ್ಬದಾಗ ಎಷ್ಟೋ ದ್ವೇಷವನ್ನು ಸಾಧಿಸಿದರೂ ಕೂಡ ಬನ್ನಿ ಹಬ್ಬದೊಳಗೆ ಬನ್ನಿಯನ್ನು ಕೊಟ್ಟು ನಾವೆಲ್ಲರೂ ಕೂಡ ಪ್ರೀತಿಯಿಂದ ಆತ್ಮೀಯತೆಯಿಂದ ಜೀವನ ಮಾಡುವುದಕ್ಕಾಗಿ ಒಂದು ಬನ್ನಿ ಹಬ್ಬದ. ಅದಕ್ಕೆ ನೀವೆಲ್ಲರೂ ಏನಂತ ತಿಳ್ಕೊಂಡಂದ್ರೆ ಬನ್ನಿ ಹಬ್ಬದೊಳಗೆ ಒಂದಿಷ್ಟು ಯಾರು ದ್ವೇಷ ಮಾಡಿರ್ತಾರೆ, ಯಾರು ನಾವು ಜಗಳ ಮಾಡಿರ್ತೀವಿ, ಯಾರೋ ನಾವು ಏನು ಅನಬಾರ್ದು ಅಂದಿರ್ತಾರಲ್ಲ, ಅವೆಲ್ಲಗಳನ್ನು ಮರೆತು ನಾವೆಲ್ಲರೂ ಬನ್ನಿಯನ್ನು ತಗೊಂಡು ಬಂಗಾರ ಆಗಿರೋಣ ಅಂತ ತಿಳ್ಕೊಂಡು ಬನ್ನಿ ಹಬ್ಬ ನಡೀತಿತ್ತು. ಆ ರೀತಿ ಒಳಗೆ ಯಾರೋ ಹಿಂಗೆ ಪುರಾಣಿಕದೊಳಗೆ ಹೇಳಿದ್ರಂತ, ಅವ ನಾಲ್ಕು ವರ್ಷ ಆಗಿತ್ತು ರೀ, ಒಟ್ಟ ಫೋನ್ ಹಚ್ಚಿದ್ದಿಲ್ಲ. ಯಾರಿಗ್ರಿ? ಹೆಂಡತಿ ಮಾ ಹೆಂಡತಿ ಅಪ್ಪಗ, ಹೆಂಡತಿ ಅಪ್ಪಗ ಹಚ್ಚಿದ್ದಿಲ್ಲಂತ. ಅವ ಏನಂತ ತಿಳ್ಕೊಂಡಂದ್ರೆ ನಾಲ್ಕು ವರ್ಷ ಆಗಿಂದ ಫೋನ್ ಹಚ್ಚಿದ. ಫೋನ್ ಹಚ್ಚಾಗಿಂದ ಅವ ಫೋನ್ ಎತ್ತಿದವ ಏನು ಅನ್ಬೇಕ್ರಿ, ಯಾರ್ರೀ ಅಂತ ತಿಳ್ಕೊಂಡು ಈ ಫೋನ್ ಹಚ್ಚಿದ. ಮಾವರ ನಾನು ರೀ ನಿಮ್ಮ ಅಳಿಯ ಅಂತೂ ಇವ ಅಂದ. ಅಂದ ಬಳಿಕ ಅವ ಏನು ಅನ್ಬೇಕು, ರಾಂಗ್ ನಂಬರ್ ಇಡ ಅಂದವ. ಯಾಕೆ ನಾಲ್ಕು ವರ್ಷ ಆಗೈತಿ. ಅದಕ್ಕಿವ ಇದೇನಂತ ತಿಳ್ಕೊಂಡಂದ್ರೆ ನಾವೇನೋ ಅನ್ಕೊಂಡಿರ್ತೀವಿ, ಆದ್ರೆ ಸಿದ್ಧಾರೂಢರು ಆ ರೀತಿ ಒಳಗೆ ಬೆಳೆದವರಲ್ಲ. ಆ ರೀತಿ ಇರ್ತಕ್ಕಂಥದ್ದಂದ್ರೆ ಸಿದ್ಧಾರೂಢರು ಮಹಾತ್ಮರು ಆಗ್ತಿರ್ಲಿಲ್ಲ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ. ಅಂಥ ಒಂದು ಮಹಾತ್ಮರು ಚರಿತಾಮೃತ ಇರುವಂಥ ಸಮಯದೊಳಗೆ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಉಜ್ಜಣ್ಣ ಭೀಮಣ್ಣವ್ರ ಮನೆ ಒಳಗೆ, ಉಜ್ಜಣ್ಣ ಭೀಮಣ್ಣವ್ರ ಮನೆ ಒಳಗೆ ಇರ್ತಿದ್ರು. ಇರುವಂಥ ಸ ಒಂದಿಷ್ಟು ಮಂದಿ ತುಕ್ಕಪ್ಪ ಅವ್ರ ಗುರುಪಾದಯ್ಯನವರು ಬಹಳಷ್ಟು ಜನ ಇರ್ತಿದ್ರಂತ. ಇರುವಂಥ ಸಮಯದೊಳಗೆ ಒಂದು ಮಾತು ವಿಶ್ಲೇಷಣೆ ಮಾಡ್ತಾರೆ, ಅಪ್ಪವ್ರ ಮತ್ತು ಉತ್ತರಾಧಿಕಾರಿ ಮಠಕ್ಕೆ ಯಾರ್ರೀ ಅಂತ, ಮಠಕ್ಕೆ ಯಾರೀ ಅಂತ ತಿಳ್ಕೊಂಡು ವಿಚಾರ ಮಾಡಿದಾಗ ಅವ್ರಂತಾರೆ, ಅವ್ರ ಮಠದಾಗ ವಿಚಾರ ಮಾಡ್ಕೊತ ಕುಂತಾಗ ಒಂದಿಷ್ಟು ಹಿಂಗೆ ಅಂತ ತಿಳ್ಕೊಂಡು ಅಂದಾಗ ಅಲ್ಲಿ ಉಜ್ಜಣ್ಣ ಭೀಮಣ್ಣವ್ರ ಮನೆಯಾಗ ಒಬ್ಬ ಹುಡುಗಿದ್ದ. ಯಾರು? ಸಿದ್ದಪ್ಪನವ್ರದ ಸಿದ್ದಪ್ಪನ ದತ್ತಕ್ಕೆ ತೊಗೊಂಡಿದ್ರು ಅವರು. ದತ್ತಕ್ಕೆ ಮಗನಾಗಿರ್ತಕ್ಕಂಥವನು ಗುರಪ್ಪ.
ಸಣ್ಣ ಹುಡುಗ ಅದು, ಇಲೈತಲ್ಲ ಹೆಂಗೈತಿ ಹುಡುಗಿತ್ತು ಅದು. ಸಿದ್ಧಾರೂಢರ ಮೇಲೆ ಬಂದು ಹಿಂಗೆ ಬಿದ್ದು ಒದ್ದಾಡೋದದು, ಮ್ಯಾಗತ್ತದು, ಕುಣಿಕಿ ಮೇಲೆ ಹತ್ತದು, ಅವ್ರ ಕಿವಿ ಹಿಂಡೋದು, ಮೂಗಿಚ್ಕೋದು, ಹಿಂಗೆಲ್ಲ ಮಾಡ್ತಿತ್ತು. ಆ ಹುಡುಗ ಸಣ್ಣ ಹುಡುಗ, ಸುಮ್ಮನೆ ಇರ್ತಿದ್ದಿಲ್ಲ ಅದು. ಗುರಪ್ಪ ಸಣ್ಣ ಹುಡುಗ, ಅದು ಮ್ಯಾಗ ಹತ್ತದು, ಹಿಂಗೆ ಹೋಗಿ ಏನು ಮಾಡವ, ಅವ್ರ ಕಿವಿ ಇಚ್ಕೋವ, ಕಿವಿ ಹಿಂಡವ, ಮೂಗು ಹಿಂಗೆ ಮಾಡವ, ಹಿಂಗೆ ಕಪಾಳ ಇಚ್ಕೋವ, ಮೇಲೆ ಬಿದ್ದು ಒದ್ದಾಡವ, ಹಿಂಗೆ ಮಾಡವ. ಅವಾಗ ಅಲ್ಲಿದ್ದವ್ರು ಅಂತಿದ್ರಂತೆ, ಏನು ರೀ ಮತ್ತೆ ಅಪರ ಅವು ಗುರಪ್ಪ ಹಿಂಗೆ ಮಾಡಾಕತ್ತಾನ ಹಿಂಗೆ ಹಿಂಗೆ ಅಂತ ತಿಳ್ಕೊಂಡು ಅಂತ ಅಂದಂತ. ಅಂದ ಬಳಿಕ ಇಲ್ಲ ಅಳಪ್ಪ ಅವ ಮಾಡ್ತಾನ ಅಂತ ತಿಳ್ಕೊಂಡಂದ್ರಂತೆ. ಯಾಕೆ ಮಾಡ್ತಾನೆ ರೀ ಅವ ಅಂತ ತಿಳ್ಕೊಂಡಂದ್ರೆ ಅವನು ಹಿಂದಿನ ಜನ್ಮದ ಹೇಳಿದ್ರಂತ ಅವ್ರು. ಹಿಂದಿನ ಜನ್ಮ ಏನಾಗಿತ್ತಪ್ಪ ಅಂತ ತಿಳ್ಕೊಂಡಂದ್ರಂತ. ಹಿಂದಿನ ಜನ್ಮದಾಗ ಅವ ಏನಾಗಿದ್ದನ್ರಿ ಅಂತ ತಿಳ್ಕೊಂಡಂದ್ರು. ಹಿಂದಿನ ಜನ್ಮದಾಗ ನಾ ಹೇಳಂಗಿಲ್ಲ, ಅವನ ಹೇಳ್ತಾನೆ ಗುರಪ್ಪ ಅಂದ್ರೆ ಅವ್ರು. ಸಣ್ಣ ಹುಡುಗ, ಏಳೆಂಟು ವರ್ಷದ ಹುಡುಗಿ ಇರುವಂಥ ಸಮಯದೊಳಗೆ ಹೊರಗಿರುವಂಥ ಸಮಯ ಕರೆದ್ರಂತೆ. ಕರೆದು ಅವನೇನಂತ ತಿಳ್ಕೊಂಡು ಹಿಂಗೆ ಮಲಗಿಸಿದ್ರು. ಮಲಗಿಸಿ ಅವನಿಗೊಂದು ಬಾಳೆಹಣ್ಣನ್ನು ಕೊಟ್ರಂತ. ಬಾಳೆಹಣ್ಣು ಕೊಟ್ಟು ಅವನ ಮೈ ಮೇಲೆ ಸಿದ್ಧಾರೂಢರು ಹಿಂಗೆ ಅಮೃತಾಸ್ತವನ್ನಿಟ್ರಂತ. ಅವ ಕಣ್ಣು ಮುಚ್ಚಿಕೊಂಡು ಹಿಂದಿನ ಜನ್ಮದ ವೃತ್ತ ಅಂತ ಹೇಳಿದ. ಏನಂತ ಹೇಳಿದ? ನಾನು ಹಿಂದಿನ ಜನ್ಮದೊಳಗ ಶ್ರೀಶೈಲದಲ್ಲಿ ಯಾಕಂತ ತಿಳ್ಕೊಂಡಂದ್ರ, ನಾನು ಕೈಲಾಸದಲ್ಲಿ ಇರುವಂಥ ಸಮಯದೊಳಗ ಶಿವನ ಪೂಜೆಯ ನಡೆದಿತ್ತು. ಶಿವನ ಪೂಜೆ ನಡೆಯುವಂಥ ಸಮಯದೊಳಗ ನಾನು ಬೇರೆ ಕಡೆ ಹೋಗಿ ಧ್ಯಾನ ಮಾಡ್ಕೊಂತ ಕುಳಿತುಕೊಂಡಿದ್ದೆ. ನಂದೀಶ್ವರ ಬಂದು ಏನಂದ, ಶಿವನ ಪೂಜಾ ನಡೆದದ, ನೀ ಧ್ಯಾನ ಮಾಡ್ಕೊಂತ ಇಲ್ಲಿ ಕುಂತಿಯಲ್ಲ ಅಂತ ತಿಳ್ಕೊಂಡು ಹಿಂಗಂದ. ಅಂತ ತಿಳ್ಕೊಂಡಂದ ಬಳಿಕ ನಾ ಆಮೇಲೆ ಬರ್ತೀನಿ ನಡಿ ಅಂತ ತಿಳ್ಕೊಂಡು ಇಷ್ಟ ಅಂದಕ್ಕಾಗಿ ನಂದೀಶ್ವರ ಏನಂದ, ನಿನಗೆ ಬಹಳ ಸೊಕ್ಕು ಬಂದದ, ಅದಕ್ಕೆ ನೀನು ಏನಂತ ತಿಳ್ಕೊಂಡ್ರೆ ನೀನು ಪ್ರಾಣಿ ಅಂದ್ರೇನು, ಮೃಗ ಪ್ರಾಣಿಯಾಗಿ ಜನಿಸು ಅಂತ ತಿಳ್ಕೊಂಡು ನಂದೀಶ್ವರ ಶಾಪವನ್ನು ಹಾಕಿದ. ಯಾರು? ಗಂಧರ್ವನಿಗೆ. ಆ ಗಂಧರ್ವ ಪರಮಾತ್ಮನ ಹತ್ರ ಹೋದಂತ. ಪರಮಾತ್ಮ ಹತ್ರ ಹೋಗ್ಯಪ್ಪ, ನಂದೀಶ ನನಗೆ ಮೃಗ ಪ್ರಾಣಿಯಾಗಿ ಜನಿಸು ಅಂತ ತಿಳ್ಕೊಂಡಂದಾನ, ಹುಲಿಯಾಗಿ ಜನಿಸು ಅಂತ ತಿಳ್ಕೊಂಡು ಹೇಳ್ಯಾನಪ್ಪ, ಮತ್ತು ಹೆಂಗೆ ನನ್ನ ಬಿಟ್ಟು ಹೋಗೋಕ್ಕಾಗಂಗಿಲ್ಲ. ಇಲ್ಲಪ್ಪ, ನಾನೇ ನಿನ್ನನ್ನು ಪರಮ ಅವತಾರಿಯಾಗಿ ನಾನು ಭೂಲೋಕದೊಳಗೆ ಬರ್ತೀನಿ, ನನ್ನ ದರ್ಶನ ನಿನಗೆ ಆಗ್ತದೆ, ನಾನೇ ಅಲ್ಲಿ ಬರ್ತೀನಿ ಭೂಲೋಕದಾಗ ಅಂತ ತಿಳ್ಕೊಂಡಂದಾಗ ಹೆಂಗೆ ಗೊತ್ತಾಗಬೇಕು, ನನಗೆ ಗೊತ್ತಾಗ್ತೈತೆ, ನಿನಗೂ ಗೊತ್ತಾಗ್ತದೆ ಅಂತ ತಿಳ್ಕೊಂಡಂದಾಗ ಆಯ್ತು ಅಂತ ತಿಳ್ಕೊಂಡಂದು ಭೂಲೋಕದೊಳಗೆ ಶ್ರೀಶೈಲದ ಗುಡ್ಡದೊಳಗನೆ ಹುಲಿಯಾಗಿ ಜನಿಸಿದ ಆ ಗಂಧರ್ವನೇ. ಹುಲಿಯಾಗಿ ಜನಿಸಿರುವ ಸಮಯದೊಳಗೆ ಎಲ್ಲಿ ಅಂತ ತಿಳ್ಕೊಂಡಂದ್ರೆ ಆನೆಗುಂದಿಯಿಂದ ಹಿಂಗೆ ಶ್ರೀಶೈಲಕ್ಕೆ ಹೋಗಿದ್ರು ಅವ್ರು ಸಿದ್ಧಾರೂಢರು. ಹೋದಾಗಲ್ಲೇನು ಜಂಗಮರಿಗೆ ಸ್ವಲ್ಪ ಜಗಳ ಬಂತು. ಜಗಳ ಬಂದು ಬವಿ ಅಂತ ತಿಳ್ಕೊಂಡು ಅಂದಾಗ ಅವ್ರು ಏನು ಮಾಡ್ತಾರೆ, ಹಿಂಗೆ ನಡ್ಕೊಂತ ಗುಡ್ಡದಾಗ ಹೋದ್ರು. ನವಗ್ರಹ ಮಠ ಇತ್ತು ಅಲ್ಲಿ. ಏನಂತ ತಿಳ್ಕೊಂಡಂದ್ರೆ ಹುಲಿ ಅವರನ್ನು ನೋಡಿದ ಬಳಿಕ ಅವ್ರ ಹತ್ರ ಬಂತಂತ. ಅವರನ್ನು ನೋಡಿದ ಬಳಿಕ ಅವ್ರ ಹತ್ರ ಬಂದು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿದ್ರಂತ, ಪಾದಕ್ಕೆ ನಮಸ್ಕಾರ ಮಾಡಿತಂತ. ಅವಾಗ ಹುಲಿ ಮೇಲೆ ಕುತ್ಕೊಂಡು ಅದೇ ನವಗ್ರಹ ಮಠದಾಗ ಕೂತ್ಕೊಂಡಿದ್ರು. ಮೇಲೆ ಸರ್ಪ ಸರ್ಪ ಹಾಗೆ ಹಾಡಕತ್ತಿತ್ತು. ಮತ್ತು ಅಲ್ಲಿರ್ತಕ್ಕಂಥ ಸಮಯ ಮುಂದೆ ಅವ್ರು ನನಗೆ ಆಶೀರ್ವಾದ ಮಾಡಿದರು. ಮುಂದೆ ನೀನು ಮತ್ತೆ ಮುಂದೆ ಬಾರಪ್ಪ ಅಂತ ತಿಳ್ಕೊಂಡು ನನ್ನ ಜೊತೆಗೆ ಅಂತ ತಿಳ್ಕೊಂಡು ಅಂದಾಗ ಮುಂದೆ ಕಾವೇರಿ ನದಿ ಹತ್ರ ನಾನು ಶ್ರೀಶೈಲ ಗುಡ್ಡದಿಂದ ಸಿದ್ಧಾರೂಢರು ಎಲ್ಲಿ ಹೋಗ್ತಾರೆ ಅದ್ರ ಜೊತೆಗೆ ನಾನು ಹೋದೆ. ಕಾವೇರಿಯ ಗುಡ್ಡದಲ್ಲಿ ಅವರು ಸುಮಾರು ಮೂರು ತಿಂಗಳ ಪರ್ಯಂತರ ಅಲ್ಲೇ ಇದ್ದರು. ಯಾರ ಜೊತೆಗೆ? ಕುರಿಗಾರಕ ಜೊತೆಗೆ ಕುರಿ ಕಾಯ್ಕೊಂತ ಅಲ್ಲೇ ಇದ್ರಂತ.
ಕುರಿ ಕಾಯ್ಕೊಂತ ಅಲ್ಲಿರುವಂಥ ಸಮಯದೊಳಗೆ ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದಾಗ ಅಲ್ಲಿ ಕುರಿಗಾರರು ಹುಲಿ ಬಂತಂತ ತಿಳ್ಕೊಂಡು ಎಲ್ಲರೂ ಓಡಿ ಹೋದರು. ಸಿದ್ಧಾರೂಢರು ಆ ಹುಲಿಯನ್ನು ನೋಡಿ ಬಾರಪ್ಪ ಅಂತ ತಿಳ್ಕೊಂಡೊಂದು ಅದನ್ನು ಹುಲಿ ಮೇಲೆ ಕುತ್ಕೊಳೋದು, ಕಿವಿ ಇದು ಮಾಡೋದು, ಮೂಗಿದು ಮಾಡೋದು, ಹಿಂಗೆ ಮಾಡಾಕತ್ತಿದ್ರು. ಅವಾಗ ಅವರೆಲ್ಲರೂ ಕುರಿಗಾರ ಅಂದ್ರೆ ಯಪ್ಪ ಹುಲಿ ಐತದ, ಅದೇನು ಮಾಡಂಗಿಲ್ಲ ಬಾ ಅಂತ ತಿಳ್ಕೊಂಡು ಸ್ವಲ್ಪ ದಿನಗಳ ಪರ್ಯಂತರ ಅವ್ರ ಜೊತೆಗೆ ಇದ್ದಾಗ ಅಲ್ಲಿರುವಂಥ ಸಮಯದಲ್ಲಿ ಏನಂತ ತಿಳ್ಕೊಂಡಂದ್ರೆ ಒಂದು ದಿನ ಬೇಟೆಗಾರನಾಗಿರ್ತಕ್ಕಂಥವನು, ಬೇಟೆಗಾರ ಸಿದ್ಧಾರೂಢರು ಅಷ್ಟು ದೂರ ಕುಳಿತುಕೊಂಡಿರುವ ಸಮಯದೊಳಗ ಆ ಹುಲಿಯನ್ನು ನೋಡಿ ಒಬ್ಬ ಬೇಟೆಗಾರ ಹಿಂಗ ಬಂದೂಕನ್ನು ತಗೊಂಡು ಹೊಡೆಯುವುದಕ್ಕೋಸ್ಕರ ಹಿಂಗೆ ನಿಂತುಕೊಂಡ. ಆ ಕ್ಷಣವೇ ಬಂದೂಕನ್ನು ತೆಗೆದುಕೊಂಡು ಹುಲಿಗೆ ಹೊಡೆದ. ಆದರೆ ಹುಲಿ ಅವನನ್ನು ಏನಂತ ತಿಳ್ಕೊಂಡು ಹರಿದುಕೊಂಡು ತಿನ್ನಕ್ಕೆ ಹೋಗ್ತು. ಆದರೆ ಹುಲಿಗೆ ಬಂದೂಕ ಗುಂಡು ಬಿತ್ತು, ಹುಲಿ ಸತ್ತು ಹೋತು. ಸತ್ತು ಹೋದ ಬಳಿಕ ಸಿದ್ಧಾರೂಢರ ಪಾದದಡಿ ಒಳಗೆ ಬಿತ್ತು. ಅವಾಗ ಸಿದ್ಧಾರೂಢರು ಹೇಳಕತ್ತಿದ್ರಂತ, ಯಪ್ಪ ನೀ ಏನು ಚಿಂತೆ ಮಾಡಬೇಡ, ನೀನೇ ನನ್ನ ಶಿಷ್ಯನಾಗಿ ಬರ್ತೀಯಪ್ಪ ಅಂತ ತಿಳ್ಕೊಂಡಂತ. ಅವಾಗ ಅವ್ರಿಗೆ ಹುಲಿಗೆ ಮೋಕ್ಷವನ್ನು ನೀಡಿ ಮುಂದೆ ಏನಂತ ತಿಳ್ಕೊಂಡಂದ್ರೆ, ಇದೇ ಉಜ್ಜರಣ ಭೀಮಣ್ಣವರ ದತ್ತ ಮಗನಾಗಿರ್ತಕ್ಕಂಥ ಸಿದ್ದಪ್ಪನವರ ಮಗನಾಗಿ ನಾನು ಜನಿಸಿ ಬಂದೀನಿ, ನಾನೇ ಗೋರಪ್ಪ ಅಂದ್ರು. ಯೋ ನಾನೇ ಗೋರಪ್ಪ, ಹಿಂದಿನ ಜನ್ಮದ ವೃತ್ತಾಂತವನ್ನು ಹೇಳಿದ ಗೋರಪ್ಪ ನಾನೇ ಅಂತ ತಿಳ್ಕೊಂಡ ಬಳಿಕ ಅವಾಗ ಮತ್ತೊಂದು ಬಾಳೆಹಣ್ಣು ಕೊಟ್ಟು ಮತ್ತೆ ಎಚ್ಚರವನ್ನು ಮಾಡಿದ್ರಂತ. ಮುಂದೆ ಅವನನ್ನು ಗೋರಪ್ಪ ನನ್ನನ್ನು ಉತ್ತರಾಧಿಕಾರಿಯಾಗಿ ಮಠಕ್ಕೆ ಮಾಡ್ತಾರೆ. ಹುಬ್ಬಳ್ಳಿ ಒಳಗೆ ಮಠಕ್ಕೆ ಕೊಟ್ಟರು. ಆ ಮಾಡಿದ ಬಳಿಕ ಏನಂತ ತಿಳ್ಕೊಂಡಂದ್ರೆ ಮುಂದೆ ಆ ಮಠದಾಗ ನಡೀತಿರ್ತೈತಿ. ಅದಕ್ಕೆ ಅದರ ಬಗ್ಗೆ ನಾಳೆ ದಿವಸ ಬಹಳ ಏನಂತ ತಿಳ್ಕೊಂಡು ನೋಡೋಕೆ ಹುಬ್ಬಳ್ಳಿ ಮಠ ಈಟು ಚೆಂದಾಗೈತೆ, ನೋಡೋಕೆ ಈಟು ಸುಂದರವಾಗೈತೆ ಕರೆ, ಆದ್ರೆ ಅದ್ರ ಹಿಂದೆ ಸಿದ್ಧಾರೂಢರು ಎಷ್ಟು ಕಷ್ಟಗಳನ್ನು ಅನುಭವಿಸ್ಯಾರ ಅಂತ ತಿಳ್ಕೊಂಡು ಯಾರಿಗೂ ಗೊತ್ತಿಲ್ಲ. ಶರಣರ ನೆನಪಿಟ್ಕೋರಿ, ನಾವೆಲ್ಲರೂ ಕೂಡ ಬಹಳ ಆರಾಮಾಗಿರ್ತೇವೆ ಸಮಯ. ಇವತ್ತು ಸಿದ್ಧಾರೂಢರ ಮಠ ವಿಶ್ವಕ್ಕೆ ಎಲ್ಲ ಪರಿಚಯ ಆಗಿದೆ ಕರೆ.